Audio Jungle. Audio Jungle.
ಈ ಕಾವೇರಮ್ಮ ನೋಡಿ, ಇವರೇನೆ ಪ್ರಸಾದಕ್ಕಾಗಿ ಬಂದಾರ ನೋಡಿ.
ಪ್ರಸಾದಕ್ಕೆ ಡೈಲಿ ಬರ್ತೀವಿ.
ನೋಡಿ, ಇವರೇ ಕಾವೇರಮ್ಮ ಅವರು. ನಾನು ನಿಮ್ಮನ್ನೆಲ್ಲ ವಿಡಿಯೋ ಮಾಡಿಟ್ಟಿದ್ದೀನಿ ಹಾಕಕ್ಕೆ. ಹಾ, ಹೆಂಗೆ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರೇಮನ್ಗೆ
ಪ್ರೇಮನಿಗೆ ಲೈಕ್ ಮಾಡಿ, ಶೇರ್ ಮಾಡಿ.
ಏನು ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿ. ಹಾ, ನೀವು ಕಾಣಿಸ್ತೀರಾ ಅದಕ್ಕೆ. ನೋಡಿ ಎಷ್ಟು ಚಪ್ಪಲಿದೆ, ಎಷ್ಟು ಜನ ಹೋಗಿ ವಾಪಸ್ ಹೋಗಿದ್ದಾರೆ. ನೋಡಿ ಎಷ್ಟು ಸ್ಲಿಪ್ಪರ್ ಇದೆ, ಎಷ್ಟು ಜನ ಹೋಗ್ತಾ ಇದ್ದಾರೆ ಅಂತ. ನವರಾತ್ರಿ ಹಂಗಂದ್ರೆ ಹಂಗ ಅಷ್ಟೊಂದು ಜನ ಬರ್ತಾರೆ. ನೋಡಿ, ಗಂಗಮ್ಮನ ದೇವಸ್ಥಾನ ಇದು. ಜನ ನೋಡಿ ಹೆಂಗಿದೆ, ಸ್ವಲ್ಪ ಜನ ಹೋಗಿದ್ದಾರೆ, ಹೊರಗಡೆ ಇದ್ದಾರೆ ಜನ. ನಾನು ಇಲ್ಲಿ ಹೊರಗಡೆ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ನವರಾತ್ರಿಯ ನಾಲ್ಕನೇ ದಿವಸದ ವೈಭವ ನೋಡಿ, ನವರಾತ್ರಿ ವೈಭವ. ನೋಡಿ, ಕರೆಂಟಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎಲ್ಲ ಯೆಲ್ಲೋ ಕಲರ್ ಬಟ್ಟೆ ಹಾಕಿ ಬಂದಿದ್ದಾರೆ ನೋಡಿ. ಎಲ್ಲರೂ ಯೆಲ್ಲೋ ಕಲರ್, ಜೆಂಟ್ಸ್ ಮಾತ್ರ ವೈಟು, ಲೇಡೀಸ್ ಎಲ್ಲ ಯೆಲ್ಲೋ ಕಲರ್.
ವರ್ಷ ಪಾನಿಪುರಿ ಕೈ ಕಿತ್ಕೊಂಡಾರೆ.
ನೋಡಿ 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 ಇಲ್ಲಿ ಬಟ್ಟೆ ಅಂಗಡಿ ಕೂಡ ಇದೆ. ಇಲ್ಲಿ ಶೆಟ್ರಾಂಟಿ ಬಟ್ಟೆ ತಳಕ್ ಹೋಗ್ತಾ ಇದ್ದಾರೆ ಈಗ.
ನಡೀರಿ. ಇಸ್ಕೊಳ್.
ನೂರೈವತ್ತು ರೂಪಾಯಿ ತಗ ಅಲ್ಲಿ.
ಇನ್ನೂರು ರೂಪಾಯಿದೊಂದು ಟಾಪ್ ಕೊಡ್ಸಿ.
ನೋಡಿ, ನಾವು ಇದ್ದು ಮುಂಚೆ ಇದ್ದಿದ್ದ ಮನೆ ಇದು. ಇಲ್ಲಿ ಕಾಣಿಸ್ತೈತಲ್ಲ ಇದು. ನೋಡಿ, ಇಲ್ಲಿ ಬರ್ತಾ ಇದ್ದಾರೆ ಕಾವ್ಯರಮ್ಮ ಅವರು. ನೋಡಿ ನೋಡಿ ಬರ್ತಾ ಇದ್ದಾರೆ. ಇವರೇನೆ ಕಲ್ಯಾಣಿ. ಕಲ್ಯಾಣಿ ಕತೆ ಕೇಳಿ ಇವರೇನೆ.
ಅಲ್ಲ, ನೀವೆಲ್ಲ ನಾಳೆ ಬೆಳಗ್ಗೆ ಬೇಗ ಬನ್ನಿ.
ನೋಡಿ, ಇವರು ಕಲ್ಯಾಣಿ ಯಜಮಾನ್ರು, ಇವರು ಕಲ್ಯಾಣಿ.
ಬೆಳಗ್ಗೆ ಬನ್ನಿ.
ಕಲ್ಯಾಣಿ ಬಾಯ್ ಬಾಯ್.
ಬೆಳಗ್ಗೆ ಬೇಗ, ರಾತ್ರಿ ಸಂಜೆಗೆ ಬೇಗ ಬನ್ನಿ. ನಾಳೆ ಬರ್ತೀಯಾ ಬ್ರೋ?
ಬೇಗ ಜಾಸ್ತಿ ಇಸ್ಕೊಳಕ್ ಬರ್ತೀವಿ.
ಆಯ್ತು, ಬಾಯ್.
ಹಾ ಸರಿ. ಈ ಕಾವ್ಯರಮ್ಮ ನೋಡಿ, ಇವರೇನೆ ಪ್ರಸಾದಕ್ಕಾಗಿ ಬಂದಾರ ನೋಡಿ.
ತಗೊಂಡು ಡೈಲಿ ಬರ್ತೀವಿ.
ನೋಡಿ, ಇವರೇ ಕಾವ್ಯರಮ್ಮ ಅವರು. ನಾನು ನಿಮ್ಮನ್ನೆಲ್ಲ ವಿಡಿಯೋ ಮಾಡಿ ಇಟ್ಟಿದ್ದೀನಿ ಹಾಕಕ್ಕೆ. ಹಾ, ಹೆಂಗೆ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳಿ
ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರೇಮನ್ಗೆ ಹೆಲ್ಪ್.
ಪ್ರೇಮನ್ಗೆ ಲೈಕ್ ಮಾಡಿ, ಶೇರ್ ಮಾಡಿ.